ಎಕ್ಸಾಮ್ಸ್ ಪಾಸ್ ಮಾಡೋದಕ್ಕೆ.
ಹೌದು.
ಅಂಥದ್ರಲ್ಲಿ ಲವ್ವು, ಕೇರಿಂಗು, ಎಕ್ಸೆಟ್ರಾ ಎಕ್ಸೆಟ್ರಾ ಇದೆಲ್ಲ ಬುಲ್ಶಿಟ್ ಅನಿಸುತ್ತೆ ನನಗೆ.
ಹೌದು. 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 ಅಯ್ಯೋ, ಟ್ರೂಲಿ ಸರ್, ನಾನು ಹಂಗೆ ಇದ್ದಿದ್ದು.
ಹ್ಞೂ
ಆಕ್ಚುಲಿ ಲಿಟ್ರಲಿ ಆಕ್ಚುಲಿ ನಾನು ಹೆಂಗೆ ಅಂದ್ರೆ, ನಾನು ತುಂಬಾ ಸ್ಟಾರ್ಮ್ಸ್ ನೋಡ್ಬಿಟ್ಟೆ ನನ್ನ ಲೈಫಲ್ಲಿ ಒಂದೊಂದೊಂದೊಂದೊಂದೇ.
ಹ್ಞೂ
ನನಗೆ ಅದೇನೋ ಹೇಳ್ತಾರಲ್ಲ, ಚಿಕ್ಕ ವಯಸ್ಸಲ್ಲೇ ತುಂಬಾ ಕಷ್ಟಗಳು ನೋಡಿದ್ರಿಂದ ಒಂದ್ ಮೆಚುರಿಟಿ ಬಂದ್ಬಿಡ್ತು ಅರ್ಲಿ ಏಜ್ಗೆ.
ಹ್ಞೂ ಹ್ಞೂ
I don't know why did I fall for this guy ಅಂತಾನೂ ನನಗೆ ಗೊತ್ತಿಲ್ಲ.
ಹ್ಞೂ
And why am I doing ನನ್ ನನ್ ಇವಾಗ ನಾನ್ ಎಲ್ಲಾರ್ಗು ಆಕ್ಚುಲಿ ಏನಾದ್ರು ಆದ್ರೆ ನನ್ ನನ್ನ ಹತ್ರ ಬರ್ತಾರೆ, ಹಿಂಗಾಯ್ತು ಹೇಮಾ, ಹಿಂಗೆ ಏನ್ ಮಾಡೋದು ಅಂತ.
ಹ್ಞೂ ಹ್ಞೂ
ಆ ನಾನ್ ಇವತ್ತು ನನ್ಗೆ ಕೂತ್ಕೊಂಡು ನನಗೊಬ್ರಿಗೆ ಹೇಳ್ತಾ ಇದ್ರೆ ನನ್ಗೆ ಈ ತರ ಆಗ್ತಿದೆ ಅಂದ್ರೆ ನಾನ್ ಎಷ್ಟು ಡೌನ್ ಲೆವೆಲ್ ಬಂದಿರ್ತೀನಿ ನೀವೇ ಯೋಚನೆ ಮಾಡಿ. ನನ್
Becau because of sex, because of reels, because of boy, ಇಷ್ಟೇ.
ಹೌದು.
ಇದು ಇದರಿಂದ ಒಂದು ಹುಡುಗಿ ಇದರಿಂದ ಒಳ್ಳೆಯವಳು ಆಗ್ಬೋದು, ಕೆಟ್ಟವಳು ಆಗ್ಬೋದು, ಆ್ಯಂಡ್ ಥರ್ಡ್ ಅಂದರೆ ಮೂರನೇ ದಾರಿನೂ ಹಿಡಿಬೋದು ಹುಡುಗಿ ಅನ್ನೋಗಳು.
ಹೌದು. ಕೆಟ್ಟವಳು ಆಗ್ಬೋದು. ಹೌದು. ಹೌದು. ಹೌದು.
ಯಾಕಂದರೆ ನಾನು ಆ್ಯಸ್ ಎ ನೀವು ಎಜುಕೇಟೆಡ್ ಆಗಿರೋದ್ರಿಂದ, ನಾನು ಎಜುಕೇಟೆಡ್ ಆಗಿರೋದ್ರಿಂದ ಹೇಳ್ತಿದ್ದೀನಿ.
ಹೌದು. ಹೌದು ಸರ್.
ಒಂದು ಹುಡುಗಿಗೆ ಒಂದು ಹುಡುಗ ಸೆಕ್ಸ್ ಮಾಡೋಕ್ಕೆ ಕರಿತಿದ್ದಾನೆ, ಒಂದು ಹುಡುಗಿ ಎಕ್ಸ್ ಅಂದರೆ ಅವಳ ಒಪ್ಕೊಂಡು ಹೋಗಿ ಸೆಕ್ಸ್ ಮಾಡ್ಕೊಂಡು ಮಾಡ್ಕೊಂಬಿಟ್ರು, ಆಗ ಆ ಹುಡುಗಿಗೆ ಏನೋ ಸ್ಯಾಟಿಸ್ಫೈ ಆಗಿಲ್ಲ ಅಂತಂದರೆ ಆ ಹುಡುಗನ ಮೇಲೆ ಇರೋ ಒಪಿನಿಯನ್ ಹೋಗುತ್ತೆ, ಇವ್ ನಂಗೆ ಸುಖ ಕೊಡಲ್ಲ ಅಂದ್ಬಿಟ್ಟು ಇಲ್ಲಿಗಲ್ ರಿಲೇಷನ್ಶಿಪ್ಗೆ ಹೋಗ್ತಾರೆ.
ಹೌದು ಹೌದು. ಬ್ರೇಕಪ್ ಮಾಡ್ತಾರೆ. ಹೌದು ಹೌದು ಹೌದು.
ಇಲ್ಲಿ ಇಲ್ಲಿಗಲ್ ರಿಲೇಷನ್ ಅದು ಬ್ರೇಕಪ್ ಸೆಕೆಂಡ್ರಿ, ಇಲ್ಲಿಗೆ ಇಲ್ಲಿಗಲ್ ರಿಲೇಷನ್ಶಿಪ್ ಕಡೆ ಹೋಗ್ತಾರೆ.
ಹೌದು.
ಅವಾಗ ಇದ್ದಿದ್ದು ವರ್ಸ್ಟ್ ಆಗಲ್ವಾ?
ಹೌದು ಹೌದು. ಹೌದು ಸರ್, ನಿಜ ನಿಜ.
ಹುಡುಗರಿಗೇನೋ ನೆಲ ಗುದ್ದು ಏನೋ ತರಿಸ್ಬಿಡ್ತೀನಿ ನೀರು something they will say, but reality ಬಂದರೆ ಅದು ಯಾರ ಕೈಲಿಂದ ಏನೂ ಆಗಲ್ಲ.
ಹೌದು. ಆಗಲ್ಲ.
ಬಟ್ ಹುಡುಗರಿಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ, because of the society is going up bullshit.
ಹಾ. ಹೌದು. ಹೌದು, ನಿಜ.
But ಯಾರೂ ಇದನ್ನು ಅಕ್ಸೆಪ್ಟ್ ಮಾಡಲ್ಲ, ಬಟ್ ರಿಯಾಲಿಟಿ ಗ್ರೌಂಡಲ್ಲಿ ಹೋಗ್ತಿರೋದು ಇದನ್ನೇ.
ರೆಡಿ. ಹೌದು ಹೌದು ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಯಾ, ಅವ್ರ ಹತ್ರ ಹೇಳಿಬಿಡಿ ಇವಾಗ ನಾನು ಏನು ಹೇಳಿದ್ನೋ, ಅಂದರೆ ನಿಮ್ಮ ಲೈಫ್ನ ನೀವು ನೋಡ್ಕೊಳ್ಳಿ.
ಹಾ ಸರ್. ಹ್ಮ್.
ಯಾಕಂದರೆ ಲೈಫ್ ಹೆಂಗಿರುತ್ತಂತ ನಮ್ಮ ಕೈಲೂ ಏನಿರಲ್ಲ. ಯಾಕಂದರೆ ಇವತ್ತಿರೋ ಲೈಫ್ ಅಂದರೆ ಇವತ್ತಿರೋ ಪ್ರಾಣ ನಾಳೆ ಇರಲ್ಲ ಅಂತ ನಮಗೆ ಗೊತ್ತಿರಲ್ಲ.
ಹೌದು ಸರ್. ನಾಳೆ ಇರಲ್ಲ.
ಅವನ ಮೇಲೆ ಡಿಪೆಂಡ್ ಆಗೊಂಡು ನೀವು ಅವನು ಇರ್ತಾನೋ ಇರಲ್ಲೋ ಸೆಕೆಂಡ್ರಿ, ಅವ್ನು ಇರ್ತಾನೆ ಅನ್ನೋದು ಕೂಡ ಅದು ಒಂಥರ ನನಗೇನೋ ನಂಬಿಕೆನೂ ಇಲ್ಲ.
ಹೌದು. ಇಲ್ಲ. ಹೌದು.
ಯಾಕಂದರೆ ಟ್ರೂ ಲವ್ ಮಾಡಿರೋನು ಯಾರೂ ಬಾ ಸೆಕ್ಸ್ ಮಾಡೋಣ ಅಂತ ಯಾರೂ ಕರೆಯಲ್ಲ. ಯಾಕಂದರೆ ನನಗೂ ಫ್ರೆಂಡ್ಸ್ ಇದ್ದಾರೆ, they are loving together and they are awesome ಆಗಿದೆ ಲವ್ ಮಾಡ್ತಿದ್ದಾರೆ.
ಹೌದು ಹೌದು. hmm. ಹೌದು.
ಇದುವರೆಗೂ ಅವ್ರ ಮಧ್ಯದಲ್ಲಿ ಬಾ ಸೆಕ್ಸ್ ಮಾಡೋಣ ರೂಮ್ಗೆ ಹೋಗಲ್ಲ ಅಂತ ಯಾರೂ ಕರ್ಕೊಂಡಿಲ್ಲ. ನಾನು ನೋಡಿರೋ ಪ್ರಕಾರ ಸೆಕ್ಸೇ ಬೇಕು ಅಂತಂದರೆ ಅವನಿಗೆ ನೂರಾರು ದಾರಿ ಇದೆ, let him he go.
ಹೌದು. ಹೌದು. ಹೌದು.
ಹೌದು.
ಅದನ್ನು ಅವ್ನಿಗೆ ಕ್ಲಾರಿಟಿ ಕೊಟ್ಬಿಡಿ, ನನ್ನ ಕೈಲಿ ಆಗ್ತಿಲ್ಲ ಈ ರಿಲೇಷನ್ಶಿಪ್ನೆಲ್ಲ.
ಹೌದು.
ಅಂದರೆ ನಮ್ಮ damn sure I am know very well ಈ ಸೊಸೈಟಿ ಅನ್ನೋದು ಹುಡುಗಿರ ಮೇಲೆ ಎತ್ತಾಕುತ್ತೆ. ಯಾಕಂದರೆ ಇಲ್ಲಿ ಆ, ಎಷ್ಟೇ ಆಗಲಿ ಹುಡುಗರ್ದು ಎಷ್ಟು ತಪ್ಪಿರುತ್ತೋ ಹುಡುಗಿರ್ದು ಅಷ್ಟೇ ತಪ್ಪಿರುತ್ತೆ.
ಹೌದು. ಹೌದು ಹೌದು.
ಯಾಕಂದರೆ ಇವಾಗ ನಿಮ್ಮ ಕೇಸಲ್ಲಿ ಬಂದಾಗ ನಾರ್ಮಲಿ ಹುಡುಗನ ತಪ್ಪಿರೋದ್ರಿಂದ ನಾನು ಹೇಳ್ತೀನಿ. ಯಾಕಂದರೆ ನಾನು ಒಂದು ಸೈಡ್ ಕೇಸ್ನ ಯಾವತ್ತೂ ತಗೊಳ್ಳಲ್ಲ. ನಾನು ಅದಕ್ಕೇ ಕೇಸ್ ಹಿಸ್ಟ್ರಿ ತೊಗೊತೀನಿ.
ಹೌದು ಸರ್. ಹೌದು.
ಕೇಸ್ ಹಿಸ್ಟ್ರಿ ಬಂದಾಗ ನಾನು ನಾನಷ್ಟು ನಾನೇ ಹೇಳಿದ್ನಲ್ಲ, ಸಿಕ್ಸ್ ಮಂತ್ ಆದಮೇಲೆ ಅಲ್ವಾ ಇನ್ನು ಈ ಟಾಪಿಕ್ ತೆಗ್ದಿದ್ದು ಬಾ ಸೆಕ್ಸ್ ಮಾಡೋಣ ಅಂತ.
ಹೌದು. ಹೌದು ಸರ್. ಹೌದು.
Because of ಅವ್ನು ಆಗಿರೋ ಪಾಸ್ಟಲ್ಲಿ ಏನಾಗಿರುತ್ತೋ ಅದನ್ನು ಅವ್ನು ಅಲ್ಲಿ ಮಾಡ್ಕೊಂಡು ಬ್ರೇಕಪ್ ಮಾಡಿ ಮತ್ತೆ ನಿಮ್ಮ ಹತ್ರ ಬಂದು ಮತ್ತನ್ನೇ ಅದನ್ನೇ ಇದು ಅದೇ ಅಂದ್ಕೊಂಡು ಮಾಡ್ತಿದ್ದಾನೆ.
ಹೌದು ಹೌದು. ಹಾ ಹಾ. ಹಾ.
ಸೇಮ್ ಥಿಂಗ್ ತುಂಬ ನೋಡಿದ್ದೀನಿ, ಅದರಿಂದ ಹೇಳ್ತಾ ಇದ್ದೀನಿ.
ಹಾ ಹಾ ಹಾ.
ನಿಮ್ಮ ಗೋಲ್ಸ್ ಕಡೆ ನೀವು ಫೋಕಸ್ ಮಾಡಿ.
ಹಾ. ಅದೇ ಅದೇ ಅಂದ್ರೆ ಅವನ್ ಪಾಸ್ಟ್ ಇದ್ದು ಅದು ಎಲ್ಲ ಮುಗಿಸಿ ಮತ್ತೆ ಇದು ಬ್ರೇಕ್ ಆಯ್ತಲ್ವಾ.
Hundred percent
ಆ ಆಕ್ಚುಲಿ ಸರ್ ಇನ್ನೊಂದು ಹೇಳ್ಬೇಕು ನಿಮ್ಗೆ, ನಾನ್ ಮರ್ತೆ ಹೇಳೋದು.
hundred percent. ಹ್ಞೂ
ಅವನು ಆಕ್ಚುಲಿ ಆ ಪಾಸ್ಟ್ ಅಲ್ಲಿ ಆ ಬ್ರೇಕಪ್ ಆಗಿ ಒನ್ ಇಯರ್ ಆಗಿದೆ ಗೊತ್ತಾ ಸರ್.
ಹ್ಞೂ
ಆ ಗ್ಯಾಪ್ ಅಲ್ಲಿ ಅವ್ನು ನನಗೆ ಕಮಿಟ್ ಆದ್ಮೇಲೆ ಸ್ವಲ್ಪ ವಿಚಾರಗಳು ಗೊತ್ತಾಗಿದೆ ಏನು ಅಂತಂದ್ರೆ, ಅವ್ನು ಬೇರೆ ಹುಡುಗಿರ್ ಜೊತೆನೂ ಆತರ ಸೆಕ್ಷುವಲಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಂತೆ ಇದ್ದಂತೆ.
ಇಂಥವರು ಖಂಡಿತ ಇದ್ದೇ ಇರ್ತಾರೆ, ಇದ್ದಂತೆ ಅಲ್ಲ ಇದ್ದೇ ಇರ್ತಾರೆ.
ಹಾ ನನ್ಗೆ ಈ ತರ ಕೂಡ ನನಗೆ ನ್ಯೂಸ್ ಬಂತು ಸ್ವಲ್ಪ ಆ, ಕಡೆಯಿಂದ ಆಕ್ಚುಲಿ.
ಹ್ಞೂ ಹ್ಞೂ ಅವ್ನ ಪ್ರಾಪರ್ ನೇಟಿವ್ ಯಾವುದು?
ಬಂದು ಬಾಗೇಪಲ್ಲಿ ಸೈಡ್.
ಬ ಓಕೆ.
ಆ ಅವ್ರ ತಂದೆ ಬಂದು ಆ ಕಡೆ.
ಬೆಂಗಳೂರಲ್ಲಿ. ಹ್ಞೂ ಹ್ಞೂ
ಸೆಟಲ್ ಆಗಿರೋದು ಬ್ಯಾಂಗ್ಳೂರಲ್ಲಿ. ಅವ್ರ ತಾಯಿಗೆ ಆಕ್ಚುಲಿ ಅವನ್ಗಿರೋ ಕಷ್ಟಕ್ಕೆ ಅವ್ನ ಈ ಕಡೆ ಎಲ್ಲ ತಲೆನೇ ಹಾಕಬಾರ್ದು, ಲವ್ ಅನ್ನೋ ಕಡೆನೆ ತಲೆನೇ ಹಾಕ್ಬಾರ್ದು ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ತಾಯಿಗೆ ಹಾರ್ಟ್ ಪೇಷಂಟ್ ಅವರು.
ಹ್ಞೂ
ಅವ್ರ ತಂದೆಗೆ ಒಂದು ಫೋಟೋ ಸ್ಟುಡಿಯೋ, ಆ ಫೋಟೋ ಸ್ಟುಡಿಯೋ ದುಡ್ಡುನು ರೆಂಟು ಅದೂನು ಐದ್ ಸಾವಿರ, ಅವ್ರು ಇರೋ ಮನೆ ಬಾಡಿಗೆ ಸಹ ಐದ್ ಐದೂವರೆ ಸಾವಿರ ಏಳ್ ಸಾವಿರ ಅಂತದ್ರಲ್ಲಿ ಇಷ್ಟೆಲ್ಲ ಈ ಅಪ್ಪನ್ಗೆ.
ಹ್ಞೂ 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 ಸ್ಟಡೀಸಲ್ಲಿ ಗುಡ್ ಇದಾನಾ?
ಹ್ಮ್ ಅದ್ರಲ್ಲಿ ಸರ್ ಆಕ್ಚುಲಿ ಅವನು ಬಿ ಸಿ ಎ ಮುಗಿಸಿರೋದು, ಬಿ ಸಿ ಎ ಮುಗಿಸಿದಾನೆ.
ಹ್ಞೂ ಹ್ಞೂ
ಈಗ ಜಾಬ್ ಆಕ್ಚುಲಿ ಒನ್ ಟೂ ತ್ರೀ ಹತ್ರ time one two three times try ಮಾಡ್ದ, ಇಂಟರ್ವ್ಯೂಸ್ ಅಟೆಂಡ್ ಮಾಡ್ದ.
ಹ್ಞೂ
ನನ್ಗೆ ಇದು ಏನು ಹೇಳ್ಬಿಟ್ಟ, ನನಗೆ ಪೇಷನ್ಸ್ ಇಲ್ಲ, ನನ್ ಪೇಷನ್ಸ್ ಹೊಟ್ಟೋಯ್ತು, ನಾನ್ ಮಾಡಲ್ಲ ಆ ತರ ಮಾತಾಡ್ದ.
ಹ್ಞೂ ಹ್ಞೂ
ಮತ್ತೆ ಇವಾಗ ಕೋರ್ಸ್ ಏನೋ ಮಾಡ್ತೀನಿ ಅಂತಾನೆ, ಮತ್ತೆ ಇವಾಗ ಜಾಬ್ಗೆ ಹೋಗ್ತಾನಲ್ವಾ ಅದು ಗೊತ್ತಿಲ್ಲ ಈ ತರ.
ಹ್ಞೂ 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 ಮತ್ತು ಅವನು ನಿಮ್ಮನ್ನು ಕಟ್ಕೊಂಡು ಹೆಂಗೆ ಪೋಷಣೆ ಮಾಡ್ತಾನೆ, ನಿಮ್ಮನ್ನು ಹೆಂಗೆ ನೋಡ್ಕೊತಾನೆ?
ಹ್ಮ್ ಅದೇ ಅವನು ಹೆಂಗ್ ಹೆಂಗ್ ಹೇಳ್ತಾನೆ ಗೊತ್ತಾ ಸರ್ ಆಕ್ಚುಲಿ, ಹ್ಮ್ ಅವ್ರ ಪೇರೆಂಟ್ಸ್ ನ ಹೆಂಗ್ ಒಪ್ಪಿಸ್ತೀಯ, ನಾನು ಅದೇ ಕೇಳಿದೆ ಒಂದ್ ದಿವಸ, ಹೆಂಗ್ ಒಪ್ಪಿಸ್ತೀಯ ನೀನು ಹಂಗೆ ಹಿಂಗೆ ಅಂತ ಹೇಳಿದಕ್ಕೆ ಅವ್ರ ತಂದೆ ಹತ್ರ ಹೇಳ್ತಾನಂತೆ, ಅವಳು ಅಷ್ಟು ಓದಿದಾಳೆ, ಅವಳ ಲೈಫಲ್ಲಿ ಅಫ್ಕೋರ್ಸ್ ಅವಳು ಸಕ್ಸಸ್ ಆಗ್ತಾಳೆ ಅವಳಿರೋ ಇದಕ್ಕೆ.
ಹ್ಞೂ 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 ಹ್ಞೂ
ಆ ನನ್ ನನ್ನಂತ ಹುಡುಗನ ಅವಳು ಒಪ್ಕೊಂಡಿರೋದೇ ಹೆಚ್ಚೆಚ್ಚು. ಅವಳು ಒಂದ್ ಲಕ್ಷ ಸಂಬಳ, ಐವತ್ ಸಾವಿರ ಸಂಬಳ ಆದ್ರೂ ಮಿನಿಮಮ್ ಬಂದೇ ಬರುತ್ತೆ.
ಹ್ಞೂ
ನನಗ್ ಬರೋ ಸಂಬಳಕ್ಕೆ ಅವಳು ಅಷ್ಟ್ ಮಾತ್ರ ಒಪ್ಕೊಂಡಿದ್ದಾಳೆ, ಅವಳು ನನ್ನನ್ ಮಾತ್ರ ಅಲ್ಲ ನಮ್ಮೆಲ್ಲಾರ್ನು ಸಾಕ್ತಾಳೆ ಅಂತ ಹೇಳ್ತಾನಂತೆ. ಯಾರಾದ್ರೂ ಒಬ್ರು ಗಂಡಸು ಹೇಳೋ ಮಾತಾ ಇದೆಲ್ಲ.
ಅಂದರೆ ಈ ಮಾತು ಹೇಳಿರೋದು ಅವ್ರ ಹುಡುಗ ಅವ್ರ ಅಮ್ಮ ಅಪ್ಪನ ಹತ್ರನಾ?
ಆ ಹೌದು, ಅವ್ರಮ್ಮ ಹತ್ರ.
ಓ ಗಾಡ್, ಓಹೋ, ಈ ಥರನೂ ಒಪ್ಸ್ತಾರಾ? ಹ್ಞೂ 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 ಹ್ಞೂ
ಹ್ಮ್ ನೋಡಿ ಸರ್. ಹಿಂಗೆ ಹೇಳಿರೋದು.
ಈ ವಿಚಾರ ಯಾವಾಗ ಗೊತ್ತಾಯ್ತು ನಿಮಗೆ?
ನನಗೆ ಅವನೇ ಓಪನ್ ಆಗಿ ಹೇಳ್ಬಿಟ್ಟ, ಹಿಂಗೆ ಹೇಳಿದೀನಿ
ಹ್ಮ್. ಹ್ಞೂ
ಅಂತ.
ಅವಾಗ ಒಪ್ಕೊಂಡ್ರ ಅಂತ ಅವ್ರ ಮನೇಲಿ?
ಅವ್ರ ತಾಯಿ ಒಪ್ಕೊಂಡ್ಬಿಟ್ಟಿದ್ದಾರೆ.
ಅವ್ರ ತಾಯಿ ಒಪ್ಪಿದ್ದಾರೆ.
ಹ್ಮ್, ಅವ್ರ ತಾಯಿ ಒಪ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಅಪ್ಪನ್ಗಿನ್ನ ವಿಚಾರ ಗೊತ್ತಿಲ್ಲ.
ಓ, ಅಂದರೆ ಗ್ರೇಟ್ ಆ್ಯಕ್ಚುಲಿ. ಈ ಒಪ್ಪಿರೋದಂತೂ ಗ್ರೇಟ್. ಯಾಕಂದರೆ ನಾನು ನೋಡಿರೋ ಪ್ರಕಾರ ಹಾಂ, ಅದರಿಂದ ನಾನು ಒಪ್ಪಿದ್ರ ಅಂತ ಕೇಳಿದೆ ಅಷ್ಟೇ.
ಸರ್.
ಯಾಕಂದರೆ ಕ್ಯಾಸ್ಟು ಬಿಟ್ಟರೆ ಅವ್ರಿಗೆ ಪ್ರಾಣ ಇಲ್ಲ ಅಂತ ಅರ್ಥ ಹೇಳ್ತಾರಲ್ಲ, ಅದರಿಂದ ಕೇಳಿದ್ದು.
ಅವ್ರ ತಾಯಿ ಹೌದೌದು,
ಅಂದರೆ ದುಡ್ಡಿದ್ರೆ ಕ್ಯಾಸ್ಟು ಇಂಪಾರ್ಟೆಂಟ್ ಆಗಲ್ಲ ಅಂತ ಇನ್ನೊಂದು ಸಲ ಪ್ರೂವ್ ಆಯ್ತು ಅಷ್ಟೇ.
ಪ್ರೂವ್ ಆಯ್ತು. ಅವ್ರ ಅಮ್ಮ ಹೆಂಗೆ ಅಂತ ಅಂದ್ರೆ, ಅವ್ರ ಅಮ್ಮ she's like okay with everything.
ಹ್ಞೂ ಹ್ಞೂ
ಆಯ್ತು, ನಿನ್ ಇಷ್ಟ, ನಿನ್ ಇಷ್ಟ, ನಿನ್ ಇಷ್ಟ. ನನಗ್ ನಿಜವಾಗ್ಲೂ ಆಮೇಲೆ ಏನೇ ತಪ್ಪು ಮಾಡಿದ್ರು she'll not even ask him, ಯಾಕೆ ಈ ತರ ಮಾಡ್ತಿದ್ಯಾ.
ಹ್ಮ್. You have contact with her, ma'am?
Yeah yeah I had a contact, but now I am not.
Okay, then you have to ಅವ್ರ ಹತ್ರ ವಿಚಾರನ ತಿಳಿಸ್ಬೇಕಿತ್ತು, ಆ್ಯಸ್ ಎ ರೆಸ್ಪಾನ್ಸಿಬಲ್ ವುಮೆನ್ ಆಗಿ ತಿಳಿಸ್ಬೇಕಿತ್ತು.
ಆಕ್ಚುಲಿ ಏನಂದ್ರೆ, ನಾನು ಫ್ರೀಕ್ವೆಂಟ್ ಆಗಿ ಅವ್ರ ಹತ್ರ ಮಾತಾಡ್ತಿರ್ಲಿಲ್ಲ ಸರ್.
ಹ್ಮ್.
ಹೆಂಗೆ ಅಂತಂದ್ರೆ, ಯಾವಾಗೋ ಒಂದ್ಸತಿ ಅಷ್ಟೇ.
ಹ್ಮ್.
ಅಂದ್ರೆ ಯಾವಾಗೋ ಅವರು ನನ್ಗೆ, ಅಂದ್ರೆ ಅವ್ರ ನಂಬರಲ್ಲೂ ಕಾಲ್ ಮಾಡ್ತಿರ್ಲಿಲ್ಲ ಅವರು.
ಹ್ಮ್.
ಅವ್ರ ಮಗ ನನ್ ಜೊತೆ ಕಾಲ್ ಮಾಡಿದಾಗ ಮಾತಾಡ್ತಾ ಇದ್ದಾಗ ಅವರು ಈಸ್ಕೊಂಡು ಒಂದು ಟೂ ತ್ರೀ ಟೈಮ್ಸ್ ಮಾತಾಡಿದ್ದಾರೆ ಅಷ್ಟೇ.
ಓ, ರ್ಯಾಂಡಮ್ ಆಗಿ.
ರ್ಯಾಂಡಮ್ ಆಗಿ. ಏನೋ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಇದ್ರೆ ಯಾವಾಗೂ ಕೂಡ I would have said her ಬೇಗನೆ.
ಹ್ಮ್
But she is not like that. ಆತರ ಇಲ್ಲ.
ಯಾಕಂದ್ರೆ ನೀವು ಹೇಳಿದ್ರಲ್ಲ ಈಗ, ಅವನೇನು ತಪ್ಪು ಮಾಡಿದ್ರು ಅವ್ರ ಅಮ್ಮ ಕೇಳಲ್ಲ ಅಂತ.
ಹೌದು.
ಕೇಳಿದಿದ್ದಾಗ ಅವ್ರ ಅಮ್ಮನಿಗೆ ಈ ಥರ ನಿಮ್ಮ ಮಗ ತಪ್ಪು ಮಾಡ್ತಿದ್ದಾನೆ ಒಂದು ಸಲ ಕೇಳಿ ನೋಡಿ ಅಂತಂದ್ರೆ ಗೊತ್ತಾಗುತ್ತಲ್ವಾ ನಿಮಗೂ? ಅವ್ರ ಅವ್ರ ಮೈಂಡ್ ಸೆಟ್ ನಿಮಗೂ ಒಂದು ಸ್ವಲ್ಪ ಅರ್ಥ ಆಗ್ಬೋದು ಅಂತ ಅಷ್ಟೇ.
ಅರ್ಥ ಆಗ್ಬೋದು.
ಹ್ಮ್.
ಬಟ್ ಈಗ ಯಾರು ಗೊತ್ತು ಸರ್, ಆಮೇಲೆ ಉಲ್ಟಾ ತಿರುಗ್ಬಿಟ್ರೆ ಇವಾಗ ನನ್ನ ಮೇಲೆ. ಅವ್ರು ಅಷ್ಟು ಸಪೋರ್ಟಿವ್ ಆಗಿದ್ದಾರೆ. ಬೇಕಿತ್ತಾ ನಿನಗೆ ಎಂತ ಹುಡುಗಿ ಸವಾಸ, ಅವಳು ನನ್ನ ಹತ್ರನೇ ಬಂದ್ ಹೇಳ್ತಾ ಇದ್ದಾಳೆ ಅಂತ ಅಂದ್ಬಿಟ್ರೆ ನಾನು ಎಲ್ಲಿ ಹೋಗ್ಲಿ?
ಅವರಮ್ಮ ಕರೆಕ್ಟಾಗಿ ಇರೋರಾಗಿದ್ರೆ ನಮ್ಮ ಸೊಸೆ ನನ್ನ ಹತ್ರ ಹೇಳ್ತಿರೋ ತಪ್ಪಲ್ಲ ಅಂತ ಅನ್ಕೊಂತಾರೆ.
ಅನ್ಕೋತಾರೆ.
ಹ್ಮ್.
ಆದ್ರೆ ಅವ್ರು ಶೀಸ್ ಲೈಕ್, ಇವಾಗ ಹೆಂಗೆ ಅಂತ ಅಂದ್ರೆ, ಅವರು ಒಂದೊಂದ್ಸತಿ ನನ್ನ ಹತ್ರ ಚೆನ್ನಾಗೆ ಮಾತಾಡ್ಕೊಂಡು ಪಾಪ ಚೆನ್ನಾಗೇ ಇರ್ತಾರೆ, ಇಲ್ಲ ಅಂತ ಹೇಳಿಲ್ಲ. But at the same time ನಾನು ಇವಾಗ ಹೋಗಿ ಇದ್ ಮಾಡಕ್ಕೂ ಆಗ್ತಾ ಇಲ್ಲ, ನನ್ಗೆ ಇರಕ್ಕೂ ಆಗ್ತಾ ಇಲ್ಲ, ಆ ತರ ಪರಿಸ್ಥಿತಿ.
ಇದಕ್ಕೊಂದೇ ಸೊಲ್ಯೂಷನ್ನು, ನಮ್ಮ ದೂರ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಬೇಡಿ.
ಇಲ್ಲ ಸರ್.
Let him.
ಇಲ್ಲ ಇಲ್ಲ.
ನೀವು ಬಿಟ್ಟು ಮೂವ್ ಆನ್ ಆಗೋದು ಉತ್ತಮ ಅನಿಸುತ್ತೆ, ತುಂಬ ಉತ್ತಮ ಅನಿಸುತ್ತೆ. ಯಾಕಂದರೆ ಇದನ್ನು ಟಾಕ್ಸಿಕ್ ಮಾಡಿಕೊಂಡು ಆಮೇಲೆ ಫೈನಲಿ ಒನ್ ಡೇ ನೀವು ಸಫರ್ ಆಗೋದು, ಗಿಲ್ಟ್ ಫೀಲ್ ಮಾಡೋದು, ಇದೆಲ್ಲ ಅವಶ್ಯಕತೆ ಇಲ್ದಿದ್ದು. ಯಾಕಂದರೆ ನೀವು ಇರೋದಕ್ಕೆ ಇನ್ನೂ ಬೆಸ್ಟ್ ಇರೋ ಹುಡುಗ ಸಿಗ್ಬೋದಲ್ವಾ?
ಹೌದು. ಹೌದು ಸರ್. ಆಕ್ಚುಲಿ ನಾನು ಹೇಳ್ಬೇಕಂದ್ರೆ ನನಗೆ ತುಂಬಾ ಪ್ರಪೋಸಲ್ಸ್ ಕೂಡ ಬಂದಿದೆ, ಅಂದ್ರೆ ಮ್ಯಾರೇಜ್ ಪ್ರಪೋಸಲ್ಸ್ ಹೇಳ್ತಿರೋದು.
ಹ್ಮ್.
ಒಬ್ರಂತೂ ಲೈಕ್ ಎಂ ಎನ್ ಸಿ ಅಲ್ಲಿ ರಿಟಲ್ ಅಲ್ಲಿ ಜರ್ಮನ್ ಕಂಪನಿಯಲ್ಲಿ he's an accountant manager.
ಹ್ಮ್ ಹ್ಮ್
ಅವರನ್ನು his like ಹೆಂಗೆ ಅಂತಂದ್ರೆ, ನೀವು ನಮ್ಗೇನು ಕೊಡ್ಬೇಡಿ, ಆ ಹುಡುಗಿನ ಕೊಟ್ಟು ಕಳ್ಸಿ, ಆ ತರ ಸಿಚುವೇಶನ್ ಅಲ್ಲಿ ಇದಾರೆ ಅವರು.
ಹ್ಮ್ ಹ್ಮ್.
ಅವಳು ಅಂದ್ರೆ ನಾನು ಆಕ್ಚುಲಿ ಅವ್ರು ನನ್ನನ್ನ ಕಂಪನಿಯಲ್ಲಿ ನಾನು ಇಂಟರ್ನ್ಶಿಪ್ ಮಾಡಿದಾಗ ನೋಡ್ಬಿಟ್ಟಿದ್ದಾರೆ ಅವ್ರು ನನ್ನನ್ನ.
ಓಕೆ.
ಆ ಟೈಮಲ್ಲಿ ಅವರಿಗೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಎಲ್ಲ ಗೊತ್ತಾಗ್ಬಿಟ್ಟಿದೆ. ನಾನು ತ್ರೀ ಮಂತ್ಸ್ ವರ್ಕ್ ಮಾಡ್ತಾ ಇದ್ದೆ.
What's the age?
ಅವ್ರಿಗೆ ಬಂದು he's twenty nine actually.
Twenty nine. Okay.
ಹಾ, ಸೊ ಅವರಿಗೆ ಹೀಸ್ ಲೈಕ್ ಆ ಹುಡ್ಗಿನ ಕೊಟ್ಟು ಕಳ್ಸಿ ನಮ್ಗೆ, ಏನು ಬೇಡ.
ಹ್ಞೂ ಹ್ಞೂ
ಅವ್ರು ಬೇರೆ ಕ್ಯಾಸ್ಟ್ ಆಕ್ಚುಲಿ, ಗೌಡಾಸ್ ಅವರು. ನಮ್ಮನೇಲಿ ಅಷ್ಟು ಸ್ಟ್ರಿಕ್ಟ್ ಇದ್ರು they have approached ಈ ತರ ಅಂತ.
ಓಕೆ ಹ್ಞೂ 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 ಹ್ಞೂ
ಹಾ, ಆ ನನಗೆ ಲೈಕ್ ಅವ್ರ ಹತ್ರನು ನನ್ಗೆ ಅಂದ್ರೆ ಇಸ್ ಹೆಂಗೆ ಅಂದ್ರೆ ಅವ್ರಿಗೆ ಏನ್ ಗ್ರಾಚಾರ ಹಿಡ್ದಿದೆ.
ಹ್ಞೂ
ಫಸ್ಟ್ ಆಫ್ ಆಲ್ ಅಲ್ಲಿ ಇದ್ದಿದ್ ನನ್ ವ್ಯಕ್ತಿತ್ವ ನೋಡಿನೇ ಅವ್ರು ಅಷ್ಟಕ್ಕೆ ಆ ರೇಂಜ್ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ ಅವ್ರು ನನ್ಗೆ.
ಹ್ಞೂ ಹ್ಞೂ
ನನಗೆ ಇಲ್ಲೇ ಗೊತ್ತಾಗ್ತಿದೆ ಬ್ಯಾಡ್ ಯಾವ್ದು ಗುಡ್ ಯಾವ್ದು ಅಂತ. ಬಟ್ ನನಗೆ ಆ ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಳಕ್ ಗೊತ್ತಾಗ್ತಿಲ್ಲ. ಅದು ಪ್ರಾಬ್ಲಮ್ ಆಗಿತ್ತು ಅಷ್ಟೇ.
ಇಲ್ಲ, ಅಕ್ಸೆಪ್ಟ್ ಮಾಡ್ಕೊಳೋದು ಗೊತ್ತಿದೆ, ಬಟ್ ನೀವು ಕನ್ಫ್ಯೂಷನಲ್ಲಿ ಇದ್ದೀರಾ ಅಷ್ಟೇ.
ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ, ಹೌದು ಸರ್, ನಿಜ.
ಅದನ್ನೇ ನಾನು ಹೇಳ್ತಿದ್ದೀನಲ್ಲ, ಅದು ನೀವು ತಗೊಳ್ಳೋದನ್ನು ಇಂಪಾರ್ಟೆಂಟ್ ಅಲ್ಲ, ನೀವು ಕನ್ಫ್ಯೂಷನಲ್ಲಿ ಇದ್ದೀರಾ, ನೀವು ಕ್ಲಾರಿಟಿಯಾಗೇ ಇದ್ದೀರಾ, ಬಟ್ ಅದು ಬೇಕಾ ಬೇಡವಾ ಅನ್ನೋದು ಕನ್ಫ್ಯೂಷನ್ ಅಷ್ಟೇ.
ಹೌದೌದು.
ನಾನು ಹೀಗೆ ಹೇಳ್ತಿದ್ದೀನಿ, ಅವನ್ನ ಮಾಡಿಕೊಂಡು ಕಷ್ಟಪಡೋದಕ್ಕಿಂತ ನೀವು ಮದುವೆ ಮಾಡ್ಕೊಂಡಿರೋನ ನಿಮ್ಮ ಲೈಫ್ನ ಸಕ್ಸಸ್ ಮಾಡ್ಕೊಳೋದು ಉತ್ತಮ,
ಹ್ಮ್. ಹೌದು ಅಲ್ವಾ? ನಿಜ ಸರ್, ನಿಜ ನಿಜ.
ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ರಿಲೇಷನ್ಶಿಪ್ ಅನ್ನೋದು ಹೆಂಗಿರಬೇಕು ಅಂತಂದರೆ, ಸ್ಟ್ರೆಸ್ ಅಂದರೆ ಅವ್ರ ಮೇಲೆ ನಮ್ಗೆ ನಂಬಿಕೆ ಇರಬೇಕು, ನಮಗೆ ಅವ್ರ ಮೇಲೆ ನಂಬಿಕೆ ಇರಬೇಕು.
ಹ್ಮ್
ಅದೂ ಮೀರಿದ್ದು ನೀನು ಏನು ಕೆಲಸ ಮಾಡ್ತೀಯ ಅದಕ್ಕೆ ಸಪೋರ್ಟ್ ಮಾಡಬೇಕು.
ಹ್ಮ್. ಹೌದು ಸರ್, ಹೌದು, ಹಂಡ್ರೆಡ್ ಪರ್ಸೆಂಟ್ ಅದು.
ನೀನು ಮಾಡ್ತಿದ್ಯಾ, ನನ್ನ ಕೈಲಂತೂ ಆಗಿಲ್ಲ, ನೀನು ಮಾಡು, I will support you.
ಹೌದು ಹೌದು
That is the major thing when you are in relationship. ಅದೇ ಇಲ್ಲ ಅಂತಂದರೆ ಅದು ಹಾಂ ಜಸ್ಟ್ ಅದು ಹೇಳೋಕ್ಕಾಗಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ ಅಷ್ಟೇ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಅಲ್ವಾ? ಹೌದು ಸರ್, ಟ್ರೂ ಅದು. ನಾನು ಆಕ್ಚುಲಿ ನಿಜವಾಗ್ಲೂ ನನಗೆ thank you so much. ನನಗೆ ಇವಾಗ ಒಂಥರ ನನಗೆ ಕಾನ್ಫಿಡೆನ್ಸ್ ಬಂತು ನನ್ನ ಮೇಲೆ ನನಗೆ.
ಹ್ಞೂ ಯಾ
ಅಫ್ಕೋರ್ಸ್ ಲೈಕ್ ನನ್ನ ರಿಯಾಲಿಟಿ ನಂದು ತುಂಬಾನೇ ಇದೆ.
ಹ್ಞೂ
ಅಂದ್ರೆ ನಾನು I am different, ನಾನು ಎಲ್ಲಾರ್ಗಿಂತ I am bold.
yeah I know, ಅಂದರೆ because ನೀವು ಮಾತಾಡ್ತಿರೋ ವೇನಲ್ಲಿ ನಂಗೆ ಗೊತ್ತಾಗ್ತಿದೆ.
ಹಾ, literally.
That's why I'm saying that is not a ಏನಂದರೆ ನಾನು ಕನ್ಫ್ಯೂಷನಲ್ಲಿ ಇದ್ದಿದ್ದು ಬಿಟ್ಟರೆ ಕ್ಲಾರಿಟಿಯಾಗೇ ಇದ್ದೀರಾ.
ಹಾ ಸರ್, ಹೌದು ಹೌದು ಸರ್, ಹೌದು
ಅದನ್ನು ನಾನು ಸ್ವಲ್ಪ ಮೂವ್ ಆನ್ ಕೊಟ್ಟೆ ಅಷ್ಟೇ. ಬಟ್ ನಿಮ್ಮ ಸ್ಟ್ಯಾಂಡನ್ನ ನೀವು ತಗೊಳ್ಳಿ.
ಹೌದು. ಹಾ ಸರ್, ಶೋರ್.
ನಾನು ಹೇಳ್ತೀನಿ, ಇವತ್ತು ಅವನು ಅವ್ರ ಅಮ್ಮನ ಹತ್ರ ಹೇಳಿರೋ ಮಾತು, ಈ ಮಾತು ಕೇಳಿ ಅವನ್ನ ನೀವೇನಾದರೂ ಮತ್ತೆ ಅಕ್ಸೆಪ್ಟ್ ಮಾಡ್ಕೊಂಡು ನನ್ನ ಲೈಫಲ್ಲಿ ಇರಲಿ ಬಿಡು ಅಂತ ಏನಾದರೂ ಒಂದು ಚಾನ್ಸ್ ಕೊಟ್ಟರೆ, ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ನಿಮ್ಮಷ್ಟು ದಡ್ರು ಇನ್ನೊಬ್ರು ಇರಲ್ಲ, ಹಂಡ್ರೆಡ್ ಪರ್ಸೆಂಟ್.
ಹಾ ಹಾ ಹಾ. ಇರಲ್ಲ, ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಹೌದು, ನಿಜ.
ನಾವು ನಿಮ್ಮನ್ನ ಬ್ರೇಕಪ್ ಆಗಲಿ ಲವ್ ಆಗಲಿ ಅಂತಲ್ಲ, ಲವ್ ಅನ್ನೋದು ಪ್ಯೂರು.
ಹೌದು ಹೌದು
ಯಾಕಂದರೆ ನಮ್ಮಪ್ಪ ನಮ್ಮಮ್ಮ ಲವ್ ಮ್ಯಾರೇಜೇ ಆಗಿರೋದು. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಲವ್ ಅನ್ನೋದು ಅವರು ಆ ಕಾಲದಲ್ಲಿ ಮದುವೆ ಆದಮೇಲೆ ಫಿಸಿಕಲಿ ಮೂವ್ ಆಗ್ತಾರೆ, ಬಟ್ ಇಲ್ಲಿ ಲವ್ ಅನ್ನೋ ಹೆಸ್ರಲ್ಲಿ ಫಿಸಿಕಲ್ ಮೂವ್ ಆಗ್ತಾರೆ.
ಹೌದು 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 ಹೌದು.
That is a different, ಅಷ್ಟೇ ಡಿಫ್ರೆನ್ಸ್ ಇರೋದು ಇಷ್ಟೇ.
move ಆಗ್ತಿದ್ದಾರೆ. ಹೌದು ಹೌದು ಹೌದು
ಲವ್ ಅನ್ನೋ ಹೆಸ್ರಲ್ಲಿ ಫಿಸಿಕಲ್ ಮೂವ್ ಅದಕ್ಕೆ ಅಷ್ಟೇ. ಬಟ್ ಆಗಿನ ಕಾಲದಲ್ಲಿ ಲವ್ಗೇನೆ ಒಂದು ವ್ಯಾಲ್ಯೂ ಇತ್ತು, ಬಟ್ ಈಗ ಅಲ್ಲಿ ಏನಿಲ್ಲ, ಜಸ್ಟ್ ಅಟ್ರಾಕ್ಷನ್.
ಹೌದು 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 ಹೌದು. ಲಸ್ಟ್ ಹೌದು, ಇನ್ಫ್ಯಾಕ್ಚುಯೇಷನ್.
ಇನ್ಫ್ಯಾಕ್ಚುಯೇಷನ್. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಅವನೇನಾದರೂ ಗಂಡಸಾಗಿ ಕರೆಕ್ಟಾಗಿ ಅಮ್ಮ ಅವಳು ದುಡಿಯೋದು ನನಗೆ ಅವಶ್ಯಕತೆ ಇಲ್ಲ, ನಾನು ಅವಳನ್ನ ಇಷ್ಟಪಟ್ಟಿದ್ದೀನಿ, ನಾನು ದುಡಿದು ಅವಳನ್ನ ಸಾಕ್ತೀನಿ ಅನ್ನೋ ಒಂದು ಮಾತು ಬಂದಿದ್ದಾಗ we we have to, ಅಂದರೆ ನಾವು ಯೋಚನೆ ಮಾಡಬೇಕಿತ್ತು.
ಎನ್ಕರೇಜ್ ಮಾಡ್ಬೇಕು.
ಹೌದು, ಯೋಚನೆ ಮಾಡ್ಬೋದಾಗಿತ್ತು ಒಂದು ಸೈಡಲ್ಲಿ. ಅವನು ಆ ಮಾತು ಇಲ್ದಿರ ಅವಳು ಐವತ್ತು ಸಾವಿರ ದುಡಿತಾಳೆ, ಒಂದು ಲಕ್ಷ ದುಡಿತಾಳೆ.
ಹೌದು.
This is not A
ಹೌದು, ಟ್ರೂ ಥಿಂಗ್ ಅಲ್ಲ.
ಅಲ್ವಾ?
ಅದು ಅವ್ರು ನನ್ನ ಲೈಫ್ ಅಲ್ಲಿ ಅದು ಸರ್, ಆಕ್ಚುಲಿ ನನ್ ನಿಜವಾಗ್ಲೂ ಇಲ್ಲ, ನನ್ since from my childhood till here ನಾನು ಹೆಂಗೆ ಅಂತಂದ್ರೆ I am very bold. ನನ್ಗೆ ಎಲ್ಲಾ ಆಕ್ಟಿವಿಟೀಸ್ ಅಲ್ಲೂ ಇರೋವಳು, ಓದೋದ್ರಲ್ಲಿ ಮುಂದೆ.
That what I am thinking from that. ಅಂದ್ರೆ ಆವಾಗಿಂದ ಅದನ್ನೇ ಥಿಂಕ್ ಮಾಡ್ತಾ ಇದ್ದೀನಿ, ಇಷ್ಟು ಬೋಲ್ಡ್ ಇರೋರು ಯಾಕೆ ಈ ಥರ ಹಳ್ಳಕ್ಕೆ ಬೀಳ್ತಾರೆ ಅಂತ.
ಲಿಟ್ರಲಿ ನನಗೆ I am feeling like why why am I doing this? ನನಗೆ ನಿಜವಾಗ್ಲೂ ಇದರ ಅವಶ್ಯಕತೆ ಇತ್ತಾ ನನ್ನ ಲೈಫಲ್ಲಿ? Why did like ಇದೆಲ್ಲ ಏನಕ್ಕೆ ಆಯ್ತು? ಅಂಡ್ ಇನ್ನೊಂದೇನಂದ್ರೆ ಸ್ವಲ್ಪ ಫ್ಯಾಮಿಲಿ ಕಡೆ ಒಂದು ಕಾಂಪ್ಲಿಕೇಶನ್ಸ್. ನನಗೆ ಆಕ್ಚುಲಿ ಏನಾಗಿತ್ತಂದ್ರೆ ಹೆಂಗೋ ಇದ್ದವಳನ್ನ, ಅಂದ್ರೆ ಇಲ್ಲಿ ಯಾವಾಗ ಲ್ಯಾಕ್ ಆಫ್ ಲವ್ ಕನ್ಸರ್ನ್ ಆಗ್ಬಿಡ್ತು, ಇಮಿಡಿಯೇಟ್ಲಿ ಅಲ್ಲಿ ಯಾರೋ ಅನ್ನೋನ್ ಪರ್ಸನ್ ತೋರ್ಸಿದ ತಕ್ಷಣ ಅಲ್ಲಿ ಇದಾಗ್ಬಿಟ್ವಿ ನಾನು. ನನ್ ಮಾಡ್ಕೊಂಡಿದ್ ಮಿಸ್ಟೇಕ್ ಅದು ಅಲ್ಲಿ.
ಹ್ಮ್
ಬಟ್ ಈಗ ಅಲ್ಲಿ ಅದು ಅದು ಪ್ರಾಪರೇ ಇಲ್ಲ ಅಂದ್ಮೇಲೆ ನಾನು ಲೈಫ್ ಲಾಂಗ್ ಕ್ಯಾರಿ ಆಗೋದು ಅದ್ರಲ್ಲಿ ಅರ್ಥನೇ ಇಲ್ಲ. ಅಟ್ಲೀಸ್ಟ್ ಇವಾಗ ಫ್ಯಾಮಿಲಿನಾದ್ರೂ ಏನೋ ನಾವು ಕರೆಕ್ಟ್ ಆಗಿ ಇವಾಗ ನಾವು ಒಂದ್ ಪೊಸಿಷನ್ ಹೋದ್ಮೇಲೆ at least start respecting us.
Definitely.
ಅಲ್ವಾ? But this persons, they'll make use of it ಅಷ್ಟೇ. ನಮ್ಮಿಂದ ಅಡ್ವಾಂಟೇಜ್ ಮಾಡ್ಕೋತಾರೆ. ಅಂದ್ರೆ ಅವ್ರ ಲೈಫ್ ಅಲ್ಲಿ ಇವಳಿಂದ ಏನೇನ್ ಕಸಿಬೋದು ಎಲ್ಲಾನು, ಅಂದ್ರೆ ನಮ್ಮ ಒಂದು ಫಿಸಿಕಲಿ, ಮೆಂಟಲಿ, ಆಮೇಲೆ ನಮ್ಗೆ ದುಡ್ಡನ್ನ, ಇನ್ನ ನಮ್ಮಿಂದ ಎಲ್ಲ ಫುಲ್ ಏನೇನ್ ಬೇಕೋ ಎಲ್ಲಾನು ದೆಲ್ ಯೂಸ್, ಅಂದ್ರೆ ನಮ್ make use of us and ಹೆಂಗ್ ನೋಡ್ಬೇಕು ಹಂಗ್ ನೋಡ್ಬಿಡ್ತಾರೆ ಲಾಸ್ಟ್ಗೆ ಅಷ್ಟೇ. ಆ ಆತರ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಅಷ್ಟೇ ಇದೆಲ್ಲ. ಅದಂತೂ ಗೊತ್ತಾಗ್ತಿದೆ ನನಗೆ.
ಈ ರಿಯಾಲಿಟಿ ಅಂದರೆ ನಿಮ್ಗೆ ಗೊತ್ತಾಗಿದೆ ಅನ್ಸುತ್ತೆ. ಯಾಕಂದರೆ ಇಪ್ಪತ್ತೆರಡು ವರ್ಷದ ಹುಡುಗ ಅಷ್ಟು ಯೋಚನೆ ಮಾಡಿ ಅಷ್ಟು ಯೋಚನೆ ಮಾಡಿ ಅವ್ರ ಅಮ್ಮನ ಹತ್ರ ಹೇಳಿರ್ಬೇಕಾದ್ರೆ, ಅಂಡ್ ಅಷ್ಟು ಧೈರ್ಯವಾಗಿ ಕಮ್ let me go ಅಂದರೆ, ಅವನು ಮರ್ಯಾದಸ್ಥ ಆಗಿದ್ದಿದ್ರೆ ಬಾ ಮದುವೆ ಹಾಕೊಂಡು ಮದುವೆ ಆಗೋಣ, ಬೇಕಿದ್ರೆ ಆಮೇಲೆ ಮೂವ್ ಆಗೋಣ ಅನ್ಬೋದು ಆಗಿತ್ತು.
ಹೌದು
This not a age for marry ನಾನು ಹೇಳ್ತಿರೋದು.
ಹೌದು ಹೌದು ಹೌದು.
ಅಲ್ವಾ? ನಿಮ್ಗೆ ನಂಬಿಕೆ ಇಲ್ಲ ಅಂದರೆ, ನಂಬಿಕೆ ಇಲ್ಲ ಅಂತಂದರೆ ಮದುವೆ ಆಗೋಣ.
ಇನ್ನ ಟೈಮ್ ತಗೊಂಡು ಮದ್ವೆ ಹ್ಮ್ ಹೌದು.
ಮದುವೆ ಆಗಿ ಬೇಕಾದ್ರೆ ಮಾಡೋಣ, ಅದು ಬರಬೇಕಿತ್ತು.
ಹೌದು.
ಅವನು ಅಂದಿದ್ದೇನು, ರೊಮ್ಯಾನ್ಸ್ಗಾದರೆ ನಿನಗೆ ಟೈಮ್ ಇರುತ್ತೆ, ಆಗುತ್ತೆ, ಇದಕ್ಕಾದ್ರೆ ಆಗಲ್ಲ ಅಂದರೆ ಬುಲ್ಶಿಟ್ ಅನ್ಸಲ್ವಾ?
ಆಗತ್ತೆ. ಅಲ್ವಾ? ನಿಜ, ಹೌದು ಸರ್.
ನೀವು ಥಿಂಕ್ ಮಾಡಿ. ಈಗಾದರೂ ರಿಯಲೈಸ್ ಆಗಿದ್ದೀರಾ ಅನಿಸುತ್ತೆ.
ಹಾ ಸರ್.
ಮೂವ್ ಆಗಿ ಆ, ನೀವು ನಿಮ್ಮ ಒಂದು ಗೋಲ್ ಕಡೆ ಗಮನ ಕೊಡಿ ಅಷ್ಟೇ.
ಗಮನ ಕೊಡ್ತೀನಿ, sure. Thank you so much.
All the best for your bright future.
Thank you so much.
Yeah, Welcome.
Thank you so much. Bye sir.
ಇದು ಆ ಹುಡುಗನ ಮತ್ತು ಆ ಹುಡುಗಿಯ ಲೈಫ್. ಈಗಲಾದರೂ ನೀವು ಹುಷಾರಾಗಿಲ್ಲ ಅಂತಂದರೆ ನಿಮ್ಮ ಲೈಫ್ ನಿಮ್ಮ ಕೈಯಲ್ಲಿ ಇರೋದಿಲ್ಲ. ಸೊ ಹೋಲ್ಸ್ ಕಡೆ ಬಿಟ್ಟು ಗೋಲ್ಸ್ ಕಡೆ ಹೋಗೋ ಅನ್ನುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. Until take care, see you in next video. Thank you.